ನಮ್ಮ Janapriya Media ಗೆ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ ಬಲಭಾಗದಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಒತ್ತುವ ಮೂಲಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋಗಳನ್ನು ನೋಡಿ. ಪ್ರಿಯ ಮಿತ್ರರೇ, ಈ ಸುಂದರವಾದ ಭೂಮಿಯಲ್ಲಿ ಎಷ್ಟೊಂದು ದೇಶಗಳು ಇದ್ದಾವೆ ಅಲ್ವಾ, ಎಷ್ಟೊಂದು ವೈವಿಧ್ಯತೆಯಿಂದ ಕೂಡಿದ್ದಾವೆ ಅಲ್ವಾ. ಜಗತ್ತಿನಲ್ಲಿ ಎಲ್ಲ ನಾಗರಿಕತೆಗಳು ಬಹುತೇಕವಾಗಿ ನಾಶವನ್ನು ಹೊಂದೇ ಬಿಟ್ಟವು. ಆದರೆ ಭಾರತದಲ್ಲಿ ಮಾತ್ರ ತನ್ನದೇ ಆದಂಥ ಒಂದು ಸಂಸ್ಕೃತಿಯನ್ನು ಉಳಿಸ್ಕೊಬಂದಿದೆ. ಇಂಥ ಒಂದು ಸಂಸ್ಕೃತಿಯನ್ನು ಉಳಿಸ್ಕೊಬಂದಂಥ ಭಾರತ ಕೂಡ ಎಷ್ಟು ಒಂದು ವೈವಿಧ್ಯತೆಯಿಂದ ಕೂಡಿದೆ ಅಲ್ಲ. ನಮ್ಮ ದೇಶದ ಜನ ಬೇರೆ ಬೇರೆ ಕಾರಣಕ್ಕೋಸ್ಕರ ಬೇರೆ ಬೇರೆ ದೇಶಗಳಿಗೆ ಹೋಗ್ತಾರೆ. ಹಾಗೆಯೇ ನಮ್ಮ ದೇಶಕ್ಕೆ ವಿದೇಶಿಯರು ಕೂಡ ಬರ್ತಾರೆ. ವಿದೇಶಿಯರು ಯಾಕೆ ಬರ್ತಾರೆ ಅಂದರೆ ಎರಡೇ ಎರಡು ಮುಖ್ಯ ಕಾರಣಗಳಿಗೋಸ್ಕರ ಬರ್ತಾರೆ. ಇಲ್ಲಿಯ ವಾಸ್ತುಶಿಲ್ಪಗಳನ್ನು ನೋಡೋದಕ್ಕೆ ಅಂತ ಬರ್ತಾರೆ. ಇನ್ನೊಂದು ಆಧ್ಯಾತ್ಮಿಕ ಆಲೋಚನೆಗೆ ಅಂತ ಈ ದೇಶಕ್ಕೆ ಬರ್ತಾರೆ. ಹೀಗೆ ಈ ದೇಶದಲ್ಲಿ ರಸ ಋಷಿಗಳು, ಕವಿಗಳು ಇಂಥ ಮಹಾತ್ಮರಿಗೆ ಯಾವತ್ತೂ ಕೂಡ ಕೊರತೆಯೇ ಆಗಿಲ್ಲ. ಯಾಕೆ ಅಂದರೆ ಇಲ್ಲಿಯ ಮೂಲ ವಿಚಾರವೇ ಆಧ್ಯಾತ್ಮ. ಅನೇಕ ಸಾಧು ಸಂತರು ಈ ಪುಣ್ಯ ಭೂಮಿಯಲ್ಲಿ ಹುಟ್ಟಿದ್ದಾರೆ ಹಾಗೂ ಮುಂದೆನೂ ಹುಟ್ಟುತ್ತಾರೆ. ಯಾಕೆ ಅಂದರೆ ಈ ಮಣ್ಣಿನ ಗುಣವೇ ಅಂಥದ್ದು. ಅದರಲ್ಲೂ ವಿಶೇಷವಾಗಿ ನಾವು ಹೆಚ್ಚಿಗೆ ಹೇಳಬೇಕಾಗಿಲ್ಲ, ಕರ್ನಾಟಕವಂತೂ ಸಾಧು ಸಂತರಿಗೆ, ದೈವ ಭಕ್ತಿಗಳಿಗೆ ಹೆಸರಾಗಿರುವಂಥದ್ದು. ಅನೇಕರು ಆ ಒಂದು ಶಕ್ತಿಯನ್ನು ಪಡೆದುಕೊಂಡು ಅನೇಕ ಸಾಧನೆಯನ್ನು ಕೂಡ ಮಾಡಿದವರಿದ್ದಾರೆ. ಅಂಥ ಸಾಧನೆಯನ್ನು ಮಾಡಿದಂಥ ಒಂದು ಪುಣ್ಯಕ್ಷೇತ್ರವನ್ನು ನಾನು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಪ್ರಿಯ ಮಿತ್ರರೇ, ತುಂಗಭದ್ರಾ ನದಿ ಅಂತ ಹೇಳಿದರೆ ಯಾರಿಗೆ ತಾನೇ ಗೊತ್ತಿಲ್ಲ. ತುಂಗ ಮತ್ತು ಭದ್ರಾ ನದಿಗಳು ಮಲೆನಾಡಿನಲ್ಲಿ ಹುಟ್ಟಿ ಮಳೆಗಾಲದಲ್ಲಿ ಮೈತುಂಬಿ ಹರಿಯುತ್ತಾ ಅನೇಕ ನಗರಗಳನ್ನು ಸಂಧಿಸುತ್ತಾ ಕೊನೆಗೆ ಬಂಗಾಳ ಕೊಲ್ಲಿಯನ್ನು ಸೇರುತ್ತವೆ.
ಹೀಗೆ ಮಲೆನಾಡಿನಲ್ಲಿ ಹುಟ್ಟಿದ ತುಂಗ ಮತ್ತು ಭದ್ರಾ ಎರಡು ನದಿಗಳು ಸೇರಿ ತುಂಗಭದ್ರಾ ನದಿಯಾಗಿ ಅನೇಕ ಪುಣ್ಯ ಸ್ಥಳಗಳು, ಪುಣ್ಯಕ್ಷೇತ್ರಗಳನ್ನು ದರ್ಶನ ಮಾಡುತ್ತಾ ಮುಂದೆ ಸಾಗುತ್ತವೆ. ಹೀಗೆ ದಾವಣಗೆರೆ ಜಿಲ್ಲೆ ಹರಿಹರ ಪಟ್ಟಣದ ಪಕ್ಕದಲ್ಲಿಯೇ ಹರಿಯುವಂಥ ತುಂಗಭದ್ರಾ ನದಿಯು ನೋಡಲು ಸುಂದರವಾಗಿದೆ. ಈ ಹರಿಹರ ಪಟ್ಟಣದ ತುಂಗಭದ್ರಾ ನದಿಗೆ ಒಂದು ನಾಲೆಯು ಹರಿಯುತ್ತದೆ. ಆ ನಾಲೆಯ ದಂಡೆಯ ಮೇಲೆ ಇರುವಂಥ ಒಂದು ಪುಣ್ಯ ಕ್ಷೇತ್ರವೇ ಜ್ಯೋತಿರ್ಮಠ. ಶ್ರೀಮಠದ ಒಂದು ಕಿರು ಪರಿಚಯವನ್ನು ತಿಳ್ಕೊಳ್ಳೋಣ. ಶ್ರೀ ಕ್ಷೇತ್ರ ಜ್ಯೋತಿರ್ಮಠದ ಮೂಲದಲ್ಲಿ ಶ್ರೀಮದ್ ಯೋಗಿ ರಾಜೇಂದ್ರ ಮಹಾಸ್ವಾಮಿಗಳು ಇದರ ಮೂಲವಾಗಿದ್ದು, ಈಗ ಶ್ರೀ ಶ್ರೀ ವೀರೇಂದ್ರ ಸ್ವಾಮಿಗಳು ಈ ಮಠದ ಪೀಠಾಧಿಪತಿಗಳಾಗಿದ್ದು, ಸನಾತನ ಧರ್ಮವನ್ನು ರಕ್ಷಿಸುತ್ತಾ ತಮ್ಮ ಅನೇಕ ಸಾಧನೆಗಳನ್ನು ಮಾಡುತ್ತಾ ಲೋಕ ಕಲ್ಯಾಣವನ್ನು ಮಾಡ್ತಾ ಇದ್ದಾರೆ. ಕರ್ನಾಟಕ ರಾಜ್ಯ ದಾವಣಗೆರೆ ಜಿಲ್ಲೆಯ ಹರಿಹರ ನಗರ ಒಂದು ಬಹಳ ಇತಿಹಾಸ ಪ್ರಸಿದ್ಧವಾಗಿದ್ದು, ಹರಿಹರೇಶ್ವರ ದೇವಸ್ಥಾನವು ಬಹಳ ಪ್ರಸಿದ್ಧವಾಗಿದೆ. ಇಂಥ ಪ್ರಸಿದ್ಧವಾದ ನಗರದಲ್ಲಿ ಹರಿಹರದ ಪೂರ್ವಾಂಚಿನಲ್ಲಿ ಶ್ರೀಪುರಂ ನಗರವೆಂದು ಘೋಷಿಸಿ ತಪೋಭೂಮಿಯಲ್ಲಿ ಅಗ್ರಹಾರವನ್ನು ನೀಡಿದ್ದಾರೆ. ಶ್ರೀಮಠದ ವಾಸ್ತುಶಿಲ್ಪದ ಬಗ್ಗೆ ಹೇಳೋದಾದರೆ, ಆಧುನಿಕ ಶಿಲ್ಪ ಸಾಮಗ್ರಿಗಳಿಂದ ರಚಿತವಾಗಿದ್ದು, ಎತ್ತರ ಮೇಲೆ ಕಂಗೊಳಿಸುವ ಆನೆಗಳ ಸಾಲು, ಕಂಡೊಡನೆ ಕೈ ಮುಗಿಯುವ ಶ್ರೀ ಮತ್ತು ಓಂಗಳು, ಮೈಸೂರು ಅರಮನೆಯ ಹೋಲಿಕೆಯ ಕಮಾನುಗಳು, ಅದಕ್ಕೆ ರಂಜಿಸುವಂತೆ ಕುಸುರಿ ತೋರಣಗಳಿಂದ ಅಲಂಕೃತ ಪುರುಷ ಸ್ತ್ರೀ ಬಾಲಿಕೆಯರ ಚಿತ್ರ ಪಟ್ಟಿಕೆಗಳು, ಎರಡನೇ ಮಹಡಿಯ ಹೊರಪಟ್ಟಿಕೆಯಲ್ಲಿ ದೀಪ ಬೆಳಗುತ್ತಿರುವ ಹಾಗೂ ಪುಷ್ಪಗಳನ್ನು ಕೊಂಡೊಯ್ಯುತ್ತಿರುವ ಸ್ಫುರದ್ರೂಪಿ ಸ್ವಾಗತ ಭಂಗಿಯ ಮಹಿಳೆಯರ ಸಾಲು, ಒಳಭಾಗದಲ್ಲಿ ಪ್ರಧಾನ ದಿಕ್ಕುಗಳಿಗೂ ಅನುಸರಿಸಿದಂತೆ ಕೆತ್ತನೆಯ ಕಾಷ್ಟ, ಬಾಗಿಲಿನ ವಿವಿಧ ವಿಗ್ರಹಗಳ ಸಮೂಹ, ಹೀಗೆ ಅನೇಕ ಕುಸುರಿ ಕೆಲಸಗಳನ್ನು ಇಲ್ಲಿ ನಾವು ನೋಡ್ಬೋದು. 51 ಅಡಿ ಎತ್ತರಕ್ಕೆ ಕಂಗೊಳಿಸುತ್ತಿರುವಂಥ ಈ ದೇವಾಲಯದ ಮೇಲ್ಗಡೆ ಕಂಗೊಳಿಸುವ ಚತುರಸ್ಕೃತಿ ಗೋಪುರ ಶಿಲ್ಪದಲ್ಲಿ ಶ್ರೀ ವಿಶ್ವಕರ್ಮ, ಗಾಯತ್ರಿ, ಗಣಪತಿ, ಸರಸ್ವತಿ, ಶಕ್ತಿ, ಕಾಳಿಕೆ, ಆಂಜನೇಯ, ಅರ್ಧನಾರೀಶ್ವರ, ನಟರಾಜ ಇನ್ನು ಅನೇಕ ಮುಂತಾದ ವಿಗ್ರಹಗಳ ಸುಂದರ ಕಲೆಯಾಕಾಶದಲ್ಲಿ ಮನಗಳು ತೇಲುವುಂಟು ಮಾಡ್ತವೆ. ಶ್ರೀಮಠದ ಲಾಂಛನವನ್ನು ಹಿಡಿದು ಕುಳಿತ ರಾಜಸಿಂಹವು ತೀರ್ಥಪಾನ ಮಾಡಿಸುವ ಕಾವೇರಿ ವಿಗ್ರಹಗಳ ಅಗಮ್ಯ ರಮ್ಯ ನೋಟವಾಗಿದೆ. ಹೀಗೆ ಈ ಮಠವು ವಾಸ್ತು ವಿನ್ಯಾಸಗಳು ಅನೇಕ ಶಕ್ತಿಗಳನ್ನು ಪಡೆದುಕೊಂಡು ಅನೇಕ ಭಕ್ತರ ಪಾಲಿಗೆ ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದಿದೆ. ನಾವು ಹೀಗೆ ನೋಡುವಾಗ ಈಗಿನ ಗುರುಗಳಾದಂಥ ಶ್ರೀ ವೀರೇಂದ್ರ ಸ್ವಾಮಿಗಳು ನೇಪಾಳಕ್ಕೆ ಹೋಗಿ ಸಾಧನೆಯನ್ನು ಮಾಡಿ ಅಲ್ಲಿ ನಂತರ ಬಂದು ಶ್ರೀ ಹರಿಹರದಲ್ಲಿ ಇದ್ದುಕೊಂಡು ಅನೇಕ ಸನಾತನ ಧರ್ಮಕ್ಕಾಗಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿದ್ದಾರೆ. ವಿಶ್ವಶಾಂತಿಗಾಗಿ ರಾಷ್ಟ್ರ ಮಟ್ಟದಲ್ಲಿ ಶ್ರೀ ವಿರಾಟ್ ವಿಭು ಮಹಾಯಾಗವನ್ನು 11/3/2024ರಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ. ಇದಕ್ಕೆ ಅನೇಕ ಊರುಗಳಿಂದ ಗುರುಗಳು, ಬಹಳಷ್ಟು ಭಕ್ತರು ಆಗಮಿಸಿ ಈ ಯಾಗದಲ್ಲಿ ಪಾಲ್ಗೊಳ್ತಾರೆ. ಹೀಗೆ ಇವರು ಒಂದು ಮಹಾ ವಿಶೇಷವಾಗಿ ಒಂದು ಯಜ್ಞವನ್ನು ಮಾಡ್ತಾರೆ. ಆ ಯಜ್ಞದ ವಿಶೇಷತೆ ಏನಂದರೆ, ಬೆಳಗಿನ ಸೂರ್ಯನ ಕಿರಣದಿಂದ, ಅಂದರೆ ಬೆಳಗಿನ 6 ಗಂಟೆಗೆ ಸೂರ್ಯನ ಕಿರಣಗಳಿಂದ ಆ ಹರಿದು ಬರುವಂಥ ಒಂದು ಬೆಳಕಿನಲ್ಲಿ ಯಜ್ಞವನ್ನು ಮಾಡ್ತೀವಿ ಅಂತ ಹೇಳಿ ಕಾರ್ಯಕ್ರಮ ಮಾಡ್ತಾರೆ. ಇದನ್ನು ತಿಳಿದಂಥ ನಮ್ಮ ಉಡುಪಿಯ ಶ್ರೀ ಪೇಜಾವರ ಶ್ರೀಗಳು ಕೂಡ ಅವತ್ತಿನ ದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಹಾಗೆ ಇನ್ನೊಂದು ವಿಶೇಷತೆ ಏನು ಅಂದರೆ, ಪ್ರತಿ ವರ್ಷ ಇವರು ನಮ್ಮ ಸನಾತನ ಧರ್ಮ ಉಳಿಬೇಕು, ನಮ್ಮ ಹಿಂದೂ ಧರ್ಮವು ರಕ್ಷಣೆಯಾಗಬೇಕು, ನಶಿಸಿ ಹೋಗಬಾರದು ಅನ್ನೋ ಕಾರಣದಿಂದ ಇವರು ಪ್ರತಿ ವರ್ಷ ಜ್ಯೋತಿರ್ಮಠ ಪಂಚಾಂಗವನ್ನು ಕೂಡ ಇವರ ಮಠದಿಂದ ಹೊರಡಿಸಲಾಗುತ್ತೆ. ನಿಜಕ್ಕೂ ಒಂದು ಅದ್ಭುತ ಸಾಧನೆಯನ್ನೇ ಮಾಡಿದ್ದಾರೆ. ಒಂದಷ್ಟು ವಿಚಾರಗಳು ಇದೆ. ಗುರುಗಳು ಈಗ ಸುಮಾರು 85 ವರ್ಷ ಪ್ರಾಯದವರಾಗಿದ್ದು, ಅವರ ಜೊತೆ ಕೂಡ ನಾವು ಮಾತಾಡಿಸಿದ್ದೀವಿ. ಅವರ ಮಠದ ಹಿನ್ನೆಲೆಯನ್ನು ನೋಡ್ತಾ ಒಂದಷ್ಟು ಅವರನ್ನು ಮಾತಾಡ್ಸೋಣ ಬನ್ನಿ. ನಮಸ್ಕಾರ.
ಇಲ್ಲಿಯ ಗುರುಗಳಾದಂಥ ಶ್ರೀ ವೀರೇಂದ್ರ ಸ್ವಾಮಿಗಳು ಚಿಕ್ಕ ಪ್ರಾಯದಲ್ಲಿಯೇ ಹಿಮಾಲಯ ಸೇರಿದಂತೆ ನೇಪಾಳಕ್ಕೆ ಹೋಗ್ತಾರೆ. ಆ ನೇಪಾಳದಲ್ಲಿ ಸಿದ್ಧಿಯನ್ನು ಪಡೆಯುತ್ತಾ ಅಲ್ಲಿಯ ರಾಜರಾಗಿದ್ದಂಥ ದಿವಂಗತ ಬೀರೇಂದ್ರ ಸಿಂಗ್ಗಳಿಗೂ ಕೂಡ ಗುರುಗಳು ಆಗಿರ್ತಾರೆ. ಹೀಗೆ ಅಲ್ಲಿ ನೇಪಾಳದ ಗಂಡಕಿ ನದಿಯಲ್ಲಿ ಸಿಗುವಂಥ ಸಾಲಿಗ್ರಾಮಗಳನ್ನು ತಂದು ಈ ನಾವು ನೋಡ್ತಾ ಇರುವಂಥ ಈ ಪೀಠದ ಕೆಳಗಡೆ ಅವುಗಳನ್ನು ಪ್ರತಿಷ್ಠಾಪಿಸಿ ಶ್ರೀಚಕ್ರವನ್ನು ಪ್ರತಿಷ್ಠಾಪಿಸಿದ್ದಾರೆ. ಇವರು ಹೇಳುವಂಥ ಮಾತು ಇಷ್ಟೇ, ನಮ್ಮ ಸಂಸ್ಕೃತಿ ಉಳಿಬೇಕು, ನಮ್ಮ ಹಿಂದೂ ಧರ್ಮ ಉಳಿಬೇಕು ಅಂತ ಹೇಳಿದರೆ ನಮ್ಮ ಪ್ರಾಚೀನ ವಿದ್ಯೆಗಳು ವಿಜ್ಞಾನಗಳು ಉಳಿಬೇಕು. ಆ ಪ್ರಾಚೀನ ವಿದ್ಯೆಗಳು ವಿಜ್ಞಾನಗಳು ಉಳಿದ್ರೆ ಮಾತ್ರ ನಮ್ಮ ಹಿಂದೂ ಧರ್ಮ ಉಳಿಯುತ್ತೆ, ನಮ್ಮ ಸನಾತನ ಧರ್ಮ ಉಳಿಯುತ್ತೆ. ಸನಾತನ ಧರ್ಮವು ಉಳಿಲಿಲ್ಲ ಅಂದರೆ ಈ ದೇಶಕ್ಕೆ ಖಂಡಿತವಾಗ್ಲೂ ಸಂಸ್ಕೃತಿಯ ಅವನತಿ ಕಾರಣ ಆಗುತ್ತೆ ಅಂತ ಹೇಳ್ತಾರೆ. ಎಲ್ಲ ವೀಕ್ಷಕರಿಗೆ ನಮಸ್ತೆ, ಎಲ್ಲ ಕನ್ನಡಿಗರಿಗೂ ನಮಸ್ತೆ. ಪ್ರಿಯ ಮಿತ್ರರೇ, ನಮ್ಮ ಕರ್ನಾಟಕ ಎಷ್ಟು ವೈವಿಧ್ಯತೆಯನ್ನು ಕೂಡಿದೆ ಅಂದರೆ ಒಂದೊಂದು ಊರು ಒಂದೊಂದು ಭಾಗ ತನ್ನದೇ ಆದಂಥ ವೈಶಿಷ್ಟ್ಯವನ್ನು ಕಂಡಿದೆ. ನೋಡಿ, ನಾವು ಕರಾವಳಿ ಭಾಗ ಅಂತೀವಿ. ಕರಾವಳಿ ಭಾಗದ ಒಂದು ವೈಶಿಷ್ಟ್ಯವೇ ಬೇರೆ, ಮಲೆನಾಡಿನ ವೈಶಿಷ್ಟ್ಯವೇ ಬೇರೆ, ಕೊಡಗಿನಿಂದ ಶಿವಮೊಗ್ಗದವರೆಗೆ ಒಂದು ವೈಶಿಷ್ಟ್ಯವೇ ಬೇರೆ, ಬಯಲುಸೀಮೆಯ ವೈಶಿಷ್ಟ್ಯವೇ ಬೇರೆ. ಈಗ ನಾವು ದಾವಣಗೆರೆಯಿಂದ ನಾವು ನಮ್ಮ ಭೂ ಮ್ಯಾಪ್ನಲ್ಲಿ ಮೇಲಿಗಿರುವಂಥ ವೈಶಿಷ್ಟ್ಯವೇ ಬೇರೆ. ಒಂದೊಂದು ಭಾಗದಲ್ಲಿ ಒಂದೊಂದು ವೈಶಿಷ್ಟ್ಯತೆಯನ್ನು ನಾವು ನೋಡ್ಬೋದು. ಕಾವೇರಿ ನದಿ ನಮ್ಮ ದಕ್ಷಿಣದ ಪುಣ್ಯ ನದಿ, ತುಂಗಾ ನದಿ, ಭೀಮಾ ನದಿ, ಕೃಷ್ಣಾ ನದಿ, ಇವೆಲ್ಲ ಭಾಳಷ್ಟು ನಮ್ಮ ಕನ್ನಡ ನಾಡಿನ ಒಂದು ಹೆಮ್ಮೆಯ ವಿಚಾರಗಳು. ಇಂಥ ಊರಿನಲ್ಲಿ ನಮ್ಮ ಸಾಧು ಸಂತರು ಹುಟ್ಟಿದಂಥ ನಾಡು, ಶಿಲ್ಪ ಕಲೆಗಳಿಗೆ ಹೆಸರು ಕೊಟ್ಟಂಥ ಊರು. ಅರೆ, ಏನಿದು ಇಷ್ಟೆಲ್ಲ ಕತೆ ಹೇಳ್ತಾ ಇದ್ದೀರಿ ಅಂತೀರಾ? ಖಂಡಿತವಾಗ್ಲೂ ಒಂದು ವಿಚಾರ ಇದೆ. ಆ ವಿಚಾರ ತಿಳಿಸ್ಕೊಳ್ಳೋಕ್ಕೋಸ್ಕರ ನಾನು ಇಷ್ಟೆಲ್ಲ ಹೇಳ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತೇ ಇದೆ, ತುಂಗಾ ನದಿ. ತುಂಗಾ ನದಿಯಲ್ಲಿ ಎಲ್ಲಿ ಬರೋದು? ತುಂಗಭದ್ರಾ ನದಿ ಹರಿಯುತ್ತೆ. ಎಲ್ಲಿ ಬರುತ್ತೆ ತುಂಗಭದ್ರಾ ನದಿ ಅಂದರೆ ಅದು ಮಲೆನಾಡಿನಿಂದಲೇ ಹರ್ಕೊಬರೋದು, ಹರಿದು ಬರೋದು. ಇದು ಬರ್ತಾ ಬರ್ತಾ ಅನೇಕ ಕ್ಷೇತ್ರಗಳನ್ನು ದಾಟಿ ಬರುತ್ತೆ. ಹೀಗೆ ಬರುವಾಗ ಒಂದು ಊರಿದೆ, ಹರಿಹರ ಅಂತ ಒಂದು ಊರಿದೆ.
ಎಲ್ಲರಿಗೂ ಗೊತ್ತೇ ಇದೆ, ಹರಿಹರೇಶ್ವರ ಟೆಂಪಲ್ ಅಂದರೆ ಯಾರು ಬೇಕಾದ್ರೂ ಹೇಳ್ತಾರೆ. ಆ ತುಂಗಭದ್ರಾ ನದಿಯ ದಂಡೆಯ ಮೇಲೆ ಇರುವಂಥ ಊರೇ ಹರಿಹರ. ಅಲ್ಲಿ ಒಂದು ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾದಂಥ ಹರಿಹರೇಶ್ವರ ಟೆಂಪಲ್ ಇದೆ, ಎಲ್ಲರಿಗೂ ಗೊತ್ತೇ ಇದೆ ಅಲ್ವಾ? ಈ ಊರಿನಲ್ಲಿ ಮತ್ತೊಂದು ವೈಶಿಷ್ಟ್ಯತೆ ಇದೆ. ಬಹುಶಃ ಅನೇಕರಿಗೆ ಈ ಒಂದು ಮಠ ಪರಂಪರೆ, ಜ್ಯೋತಿಷ್ಯ ಪರಂಪರೆ ಅನ್ನೋದು ಗೊತ್ತಿದ್ದವರಿಗೆ ಈ ಇಲ್ಲಿಯ ಒಂದು ಸ್ಥಳ ಖಂಡಿತ ಗೊತ್ತಿರುತ್ತೆ. ಆದರೆ ಜ್ಯೋತಿಷ್ಯ ಅಂದ ತಕ್ಷಣ ಎಲ್ಲರದು ಯೋಚನೆ ಮಾಡೋದು ಬೇರೆ ಬೇರೆ ಏನು ಯೋಚನೆ ಮಾಡ್ತಾರೆ. ಜ್ಯೋತಿಷ್ಯ ಅಂದ್ರೇನು? ಒಂದು ಖಗೋಳಶಾಸ್ತ್ರ, ಮನುಷ್ಯನ ಮಾನವನ ವಿಕಸನ ಮತ್ತು ಅವನ ಆಗುವಂಥ ಒಂದು ಅವರ ಏನು ನಡೆಯುತ್ತಲ್ಲ ಜೀವನ ಪದ್ಧತಿ, ಆ ಪರಂಪರೆಯಲ್ಲಿ ನಡೆಯುವಂಥ ಏರುಪೇರುಗಳನ್ನು ಸರಿ ಮಾಡುವಂಥದ್ದು.
ಜೀವನ ಪರಂಪರೆ.
ಇದೆಲ್ಲ ಯಾಕೆ ಹೇಳ್ತೀರೋ ಪ್ರಶ್ನೆ ಅಂದರೆ, ಭೂಮಿಯಲ್ಲಿ ಗುರುತ್ವಾಕರ್ಷಣ ಶಕ್ತಿ ಇದೆ, ಆ ಶಕ್ತಿ ನಮ್ಮನ್ನು ಹಿಡಿದಿಟ್ಟಿದೆ. ನಿಮಗೆ ನಾನು ಸಂಪೂರ್ಣವಾಗಿ ಜ್ಯೋತಿಷ್ಯದ ಬಗ್ಗೆ ಹೇಳೋಕ್ಕೆ ಹೋಗಲ್ಲ, ಯಾಕೆ ಅಂದರೆ ಅವೆಲ್ಲ ಈಗ ಹೇಳೋಕ್ಕೆ ಸಮಯನೂ ಕೂಡ ಇಲ್ಲ. ಈ ಪೀಠಿಕೆ ಹೇಳಲೇಬೇಕಲ್ಲ, ಅದಕ್ಕೋಸ್ಕರ ಹೇಳಿದೆ. ಒಂದು ಸ್ಥಳ ಇದೆ ಹರಿಹರದಲ್ಲಿ, ಅದೇ ಜ್ಯೋತಿರ್ಮಠ. ಆ ಜ್ಯೋತಿರ್ಮಠದಲ್ಲಿ ಏನು ವಿಶೇಷತೆ ಇದೆ ಅಂತೀರಾ? ನೋಡಿ, ಇದೇ ಜ್ಯೋತಿರ್ಮಠದ ಸ್ಥಳ. ಇಲ್ಲಿಯ ಗುರುಗಳಾದಂಥ, ಹಿರಿಯ ಗುರುಗಳಾದಂಥ ಶ್ರೀ ವೀರೇಂದ್ರ ಸ್ವಾಮಿಗಳು ಈಗ ಇದ್ದಾರೆ.
ಶ್ರೀ ವೀರೇಂದ್ರ ಸ್ವಾಮಿ.
ಅವರ ವಯಸ್ಸು 80 ದಾಟಿದೆ, 80-85 ದಾಟಿದೆ, ವಯೋವೃದ್ಧರಾಗಿದ್ದಾರೆ. ಸ್ವಲ್ಪ ತಿರುಗಾಡೋಕೆ ಆಗ್ತಾ ಇಲ್ಲ. ಇವರು ಸ್ಥಾಪಿಸಿದಂಥ ಒಂದು ಮಠ ಇದು. ಹಾಗಾದರೆ ಏನಿದು, ಏನು ಕಾಣಿಸ್ತಾ ಇಲ್ವಲ್ಲ ಈ ದೇವಸ್ಥಾನ ಒಳಗಡೆ ಅಂತ ನೀವು ಕೇಳಬಹುದು. ಈಗ ಒಂದು ದೇವಸ್ಥಾನ ಅಂದರೆ, ದೇವಸ್ಥಾನ ಅಂದ ತಕ್ಷಣ ಏನಿರುತ್ತೆ? ಅಲ್ಲೊಂದು ದೇವರ ವಿಗ್ರಹ ಇರುತ್ತೆ. ಈಗ ನಿಮಗೆ ನಮಗೆಲ್ಲರಿಗೂ ಗೊತ್ತು, ದೇವರು ಭಗವಂತ ಅಂದರೆ ಅವನು ನಿರಾಕಾರ ಅಂತ ಗೊತ್ತು. ಅದನ್ನೇ ನಮ್ಮ ಶಿಲ್ಪಿಗಳು, ವಿಶ್ವಕರ್ಮರು ಒಂದು ರೂಪವನ್ನು ಕೊಟ್ಟು ಒಂದು ದೇವಸ್ಥಾನದಲ್ಲಿ ಇಟ್ಟದನ್ನು ಎಲ್ಲರಿಗೂ ದರ್ಶನ ಮಾಡಿಸ್ತಾರೆ, ಭಗವಂತನನ್ನು ಪೂಜೆ ಮಾಡಿ ಅಂತಾರೆ. ಆದರೆ ಈ ಜ್ಯೋತಿರ್ಮಠದಲ್ಲಿ ಅಂಥದ್ದೇನಿದೆ ಅಂದರೆ, ಬೇಕಾದರೆ ನೋಡಿ ಆ ವಿಡಿಯೋದಲ್ಲಿ ನಿಮಗೇನು ಕಾಣಿಸ್ತಾ ಇಲ್ಲ, ಏನೋ ಒಂದು ಕಾಣಿಸ್ತಾ ಇದೆ. ಹಾಗಂದ್ರೆ ಏನದು?
ಪೀಠ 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 ಪೀಠ.
ಪೀಠ ಕಾಣಿಸ್ತಾ ಇದೆ. ಪೀಠ ಅಂದರೆ ಏನು? ಬೇರೆ ಏನೂ ಅಲ್ಲ, ಶ್ರೀಚಕ್ರ.
ಸಾಲಿಗ್ರಾಮ ಶೋಭಾ.
ಹಾಗಾದರೆ ಅದರೊಳಗಡೆ ಏನಿದೆ ಅಂದರೆ, ಸಾಲಿಗ್ರಾಮವನ್ನು ನೇಪಾಳದಿಂದ ತಂದು ಪ್ರತಿಷ್ಠಾಪಿಸಿ ಶ್ರೀಚಕ್ರ ಮಾದರಿಯೇ ಇದೆ. ಭಾಳ ಆಶ್ಚರ್ಯ ಆಗ್ಬೋದಲ್ವ ಈ ಥರ. ಅಲ್ಲಿ ಇಲ್ಲಿ ಈ ಗರ್ಭಗುಡಿಯಲ್ಲಿ ಇರೋದು ಶ್ರೀಚಕ್ರ. ಆ ಶ್ರೀಚಕ್ರ ಸುಮ್ಮನೆ ನೋಡಿ, ಪಂಚಾಂಗವೂ ಇದೆ. ಶ್ರೀ ಜ್ಯೋತಿರ್ಮಠ ಪಂಚಾಂಗವೂ ಕೂಡ ಇದೆ. ಏನಿದು ಪಂಚಾಂಗ ಇಟ್ಟಿದ್ದಾರೆ, ಶ್ರೀಚಕ್ರ ಇಟ್ಟಿದ್ದಾರೆ, ಸಾಲಿಗ್ರಾಮ ಅಂತ ಇದ್ದಾರಲ್ಲ, ಏನು ಹೇಳಿದಾರಲ್ಲ ಅದು?
108
ಶಿವಬಾಣ 108 ಸಾಲಿಗ್ರಾಮ ನೇಪಾಳದ ತಂದು ಅದರ ಒಳಗಡೆ ಇದೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಶ್ರೀಚಕ್ರದ ಮೇಲ್ಗಡೆ ನಿಮಗೆ ಶ್ರೀಚಕ್ರ ಕಾಣಿಸ್ತಾ ಇದೆ. ಹಾಗಾದರೆ ಪಂಚಾಂಗವನ್ನು ಮೇಲೆ ಪೂಜೆ ಇಟ್ಟಿದ್ದಾರೆ. ಹಾಗಾದರೆ ಏನು ವಿಶೇಷ ಅಂತಂತೀರಾ? ಈ ಮಠಕ್ಕೆ ಒಂದು ಭಾಳ ಒಂದು ಅತಿ ದೊಡ್ಡ ಒಂದು ಖುಷಿ ಪಡಬೇಕು ನಮ್ಮ ಕನ್ನಡ ನಾಡಿನ ಜನರಾಗಲಿ, ನಮ್ಮ ಈ ಭಾರತೀಯ ವಿಜ್ಞಾನ ಪದ್ಧತಿಯಾಗಲಿ ಖುಷಿ ಪಡಬೇಕು. ಏನು ಅಂತ ಹೇಳಿದರೆ ನೋಡಿ, ಇದರ ಎದುರುಗಡೆ ಇದ್ರ ಪ್ರಕಾರ ನಮ್ಮ ಖಗೋಳಶಾಸ್ತ್ರದ ಪ್ರಕಾರ ಅದು ಪೂರ್ವ, ಇದು ಪೂರ್ವ ನೋಡಿ, ಇದೆ ಈ ದೇವಸ್ಥಾನದ ಬಾಗಿಲು. ಹಾಗೆ ನಮ್ಮ ಶ್ರೀಚಕ್ರ ಇರೋದು ಪಶ್ಚಿಮದ ಬಾಗಿಲು, ಪಶ್ಚಿಮ ದಿಕ್ಕಿನಲ್ಲಿ ಇದೆ. ಪ್ರತಿ ಜನವರಿ 14ನೇ ತಾರೀಕು ಸೂರ್ಯನ ಕಿರಣಗಳು ಈ ಶ್ರೀಚಕ್ರದ ಮೇಲೆ ಬೀಳುತ್ತೆ. ಇದು ತನ್ನ ಭೂಮಿಯು ಪಥವನ್ನು ಚಲನೆ ಮಾಡಿದಾಗ
ಸೂರ್ಯವನ್ನು ಚಲನೆ ಆಗ್ತದೆ
ಅಲ್ಲ, ಭೂಮಿ ಚಲನೆ ಆಗಲ್ಲ, ಸೂರ್ಯ ಯಾವತ್ತೂ ಚಲನೆ ಆಗಲ್ಲ. ಭೂಮಿ ಚಲನೆ ಆದಾಗ ಸರಿಯಾಗಿ ನೋಡಿ ಅದರ ಕಿರಣಗಳು ಈ ಶ್ರೀ ನೇರವಾದ ಕಿರಣಗಳು ಪೀಠದ ಮೇಲೆ ಬೀಳುವಂತೆ ಮಾಡಿದ್ದಾರೆ. ಇದನ್ನು ಮಾಡಬೇಕು ಅಂದರೆ ಭೂಮಿಯ ತಿರುಗುವ ಪಥದ ಬಗ್ಗೆ ಅರಿವಿರಬೇಕು, ಅದರದ ಸೂತ್ರಗಳ ಬಗ್ಗೆ ಗೊತ್ತಿರಬೇಕು. ಆ ಸೂತ್ರಗಳು ಗೊತ್ತಿದ್ದರೆ ಮಾತ್ರ ಹಾಗೆ ಮಾಡೋಕ್ಕೆ ಸಾಧ್ಯ. ಹಾಗಾದರೆ ಇಷ್ಟೆಲ್ಲ ಯಾಕೆ ಹೇಳಿದೆ ಅಂತೀರಾ? ಈ ಮಠದ ಪೀಠಾಧಿಪತಿಗಳಿದ್ದಾರಲ್ಲ ಶ್ರೀಯುತ ಶ್ರೀ ಶ್ರೀ ವೀರೇಂದ್ರ ಸ್ವಾಮಿಗಳು, ಮಹಾಸ್ವಾಮಿಗಳು, ಇವರು ಖಗೋಳಶಾಸ್ತ್ರಜ್ಞರು ಅಂತ ಹೇಳೋದಕ್ಕೆ ಯಾವುದೇ ಅನುಮಾನನೇ ಇಲ್ಲ. ಯಾಕೆ ಅಂದರೆ ಈ ಬಿಂದುವನ್ನು ಗುರುತಿಸಿದ್ದಾರೆ ಇಲ್ಲಿ. ಅದರಿಂದನೇ ಅವರು ತಮ್ಮ 37 ವರ್ಷಗಳಿಂದ ಪಂಚಾಂಗವನ್ನು ಬರೀತಾ ನೂರಾರು ಜನಕ್ಕೆ ಮಾನಸಿಕ ಸಮಸ್ಯೆಗಳನ್ನು ಪರಿಹಾರ ಮಾಡಿದಂಥ ಮಠ ಇದು. ಯಾಕೆಂದರೆ ನಾವು ಮನುಷ್ಯ ಚೆನ್ನಾಗಿ ಬದುಕಬೇಕಂದ್ರೆ ಸೂರ್ಯನ ಬೆಳಕು ಇರಬೇಕು, ಗುರುತ್ವಾಕರ್ಷಣ ಶಕ್ತಿನೇ ಇರಬೇಕು, ಎಲ್ಲವೂ ಇದ್ರೆ ಮನುಷ್ಯ ಮಾನಸಿಕ ಸಮಸ್ಯೆಯಲ್ಲಿ ಪರಿಮಿತಿಯಲ್ಲಿ ಇರ್ತಾನೆ. ಇಲ್ಲ ಅಂತ ಹೇಳಿದರೆ ಮನುಷ್ಯ ಹುಚ್ಚನಾಗ್ಬಿಡ್ತಾನೆ. ಇದು ಒಂದು ಜ್ಯೋತಿಷ್ಯದ ಮೂಲ ಸಿದ್ಧಾಂತ. ಹೀಗೆ ಇಂಥ ಒಂದು ನಮ್ಮ ಕನ್ನಡ ನಾಡಿನಲ್ಲಿ ಇಂಥ ಒಬ್ಬರು ಪಂಡಿತರಿದ್ದರು, ಜ್ಯೋತಿಷ್ಯಕಾರರು ಇದ್ದಾರಲ್ಲ ಅಂದರೆ ನಾವೆಲ್ಲ ಹೆಮ್ಮೆ ಪಟ್ಕೋಬೇಕು. ಇದು ನಮ್ಗೆ ಮಾತ್ರ ಹೇಳ್ತಾ ಇಲ್ಲ, ನಮ್ಮ ಕನ್ನಡ ನಾಡಿನ ದೊಡ್ಡ ಹೆಮ್ಮೆಯ ವಿಚಾರ. ಬೇರೆ ಬೇರೆ ನಾವೆಲ್ಲ ನೋಡಿರ್ತೀವಿ, ಎಲ್ಲ ಟೆಂಪಲ್ಗಳು ಬೇರೆ ಬೇರೆ ರೀತಿ ನಮ್ಮ ಶಿಲ್ಪಶಾಸ್ತ್ರಜ್ಞರು ಮಾಡಿದ್ದಾರೆ. ಆದರೆ ನಿಮಗೆ ನಾನು ಈ ಒಂದು ವಿಷಯ, ಈ ದೇವಸ್ಥಾನದ ಒಂದು ವಿಶೇಷತೆಯನ್ನು ನಾನು ನಿಮಗೆ ಗಮನಕ್ಕೆ ತಂದೆ. ನೋಡಿ, ಈ ಗರ್ಭಗುಡಿ ಇದೆಯಲ್ಲ, ಇದು ಕೂಡ ಶ್ರೀಚಕ್ರದ ಮಾದರಿಯಲ್ಲೇ ಇದೆ. ಅಷ್ಟು ಮಾತ್ರ ಅಲ್ಲ, ಈ ಮಠದ ಬಿಲ್ಡಿಂಗ್ ಇದೆಯಲ್ಲ, ಈ ಬಿಲ್ಡಿಂಗೇ ಶ್ರೀಚಕ್ರದ ಮಾದರಿಯಲ್ಲಿದೆ. ಬಹುಶಃ ಇಂಥ ಒಂದು ವಿಶೇಷತೆಯನ್ನು ನೀವು ಬೇರೆ ಕಡೆ ನೋಡೋಕ್ಕೆ ಸಾಧ್ಯ ಇಲ್ಲ. ಇದೇ ಈ ಜ್ಯೋತಿರ್ಮಠದ ಒಂದು ವಿಶೇಷತೆ.
ಇಷ್ಟೆಲ್ಲ ನಾನು ಹೇಳಿದ್ದೀನಲ್ಲ, ಮುಂದೆ ನಮ್ಮ ಹಿರಿಯ ಗುರುಗಳನ್ನು ನಾನು ಮಾತಾಡಿಸ್ತೀನಿ. ಒಂದಷ್ಟು ಸಮಯಾವಕಾಶ ತಗೊಂಡಿದ್ದೀನಿ, ಅವ್ರ ಹತ್ರ ನಾವು ಮಾತಾಡಿಸ್ಬೇಕಲ್ವ, ಅವರ ಹಿನ್ನೆಲೆ ಏನು ಅಂತ ನೋಡೋಣ, ತಿಳ್ಕೊಳ್ಳೋಣ. ವಂದನೆಗಳು.